ಕೊರಗ ಸಮುದಾಯದವರು ಈ ಭೂಮಿಯ ಮೂಲ ಪುರುಷರವರು, ಅವರೇ ಆದಿಮ ಜನಾಂಗದವರು. ಆದರೆ ಈಗ ಭಾಳ ಮಂದಿ ಭಾಷಣಕಾರರು ಇಲ್ಲಿ ಹೇಳಿದರು, ನಾವು ಓದಿದ್ದೇವೆ, ಉಬಾಸಿಗ ರಾಜ ಈ ಕರಾವಳಿಯನ್ನು ಒಂದು ಹತ್ತು ಹನ್ನೆರಡು ವರ್ಷ ಕಾಲ ಆಳಿದವರು. ಅವನನ್ನು ಮೋಸದಿಂದ ಸಾಯಿಸ್ತಾರೆ. ಅದರಿಂದಾಗಿ ಒಂದು ಕಾಲದಲ್ಲಿ ದೊರೆಗಳಾಗಿದ್ದವರು ಇವತ್ತು ಅಸ್ಪರ್ಶರಾಗಿ ಊರೇ ಹೊರಗಿನವರಿರುವ ಪರಿಸ್ಥಿತಿ ಬಂದಿದೆ. ಆದರೆ ಕಾಲಕ್ರಮೇಣ ಆ ಸಮುದಾಯದವರ ಪ್ರಯತ್ನದಿಂದಾಗಿ ಇವತ್ತು ಅವರ ಕಡೆ ಜನ ನೋಡುವ ಪರಿಸ್ಥಿತಿ ಇದೆ. ಅಂದರೆ ಅವರ ಹೋರಾಟವನ್ನು ಗಮನಿಸಿದೆ. ಇವತ್ತು ಭಾಳ ಮುಖ್ಯವಾಗಿ ಈ ಭೂಮಿ ಹಬ್ಬವನ್ನು ಆಚರಿಸುವುದು ಆ ನೆನಪಿಗಾಗಿ. ತೊಂಬತ್ತ ಮೂರರಲ್ಲಿ ಮೊದಲ ಬಾರಿಗೆ ಅವರು ಬೀದಿಗೆ ಇಳಿದು ತಮ್ಮ ಹಕ್ಕನ್ನು ಸರ್ಕಾರ ಜೊತೆ ಕೇಳುವ ಚಳವಳಿಯನ್ನೇನು ಪ್ರಾರಂಭಿಸಿದರು, ಅದನ್ನು ಅಲ್ಲಿಗೆ ನಿಲ್ಲಿಸದೆ ಅದನ್ನೊಂದು ಸ್ಫೂರ್ತಿಯಾಗಿ ಇಟ್ಟುಕೊಂಡು ಮುಂದೆ ಕೂಡ ಈ ಸಮುದಾಯ ಹೋರಾಟಕ್ಕೆ ಇಳಿಬೇಕೆನ್ನುವ ಒಂದು ಆಶಯದೊಂದಿಗೆ ಈ ಭೂಮಿ ಹಬ್ಬವನ್ನು ಅವರು ಆಚರಿಸ್ತಾರೆ. ಅದರಿಂದ ಆ ಭೂಮಿ ಹಬ್ಬದ ಒಂದು ಒಂದು ಸಾಕ್ಷ್ಯವಾಗಿ ಒಂದು ಸಾಕ್ಷ್ಯ ಒಂದು ಶಿಲ್ಪವನ್ನು ಅವರು ರಚಿಸಿದ್ದಾರೆ. ಅದನ್ನು ನಾನೇ ಅದನ್ನು ಅನಾವರಣಗೊಳಿಸಿದೆ. ಸಮುದಾಯದ ನಾಯಕರು ನಮ್ಮ ಸುಂದರ ಕೊರಗರು ಇರ್ಬೋದು, ಗಣೇಶ್ ಬಾರ್ಕೂರರು ಇರ್ಬೋದು, ಇವರೆಲ್ಲರೂ ಕೂಡ ಇವತ್ತು ಭಾಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರ ಸುಮಾರು ಬೇಡಿಕೆಗಳಿದೆ. ಮೊಹಮ್ಮದ್ ಪೀರ್ ಕಮಿಟಿ ರಿಪೋರ್ಟ್ ಏನು ತೊಂಬತ್ತ ಮೂರರಲ್ಲಿ ಬಂದಿದೆ, ಅದರ ವಿವರವಾಗಿ ಅದರಲ್ಲಿ ಚರ್ಚಿಸಿದ್ದಾರೆ. ಆದರೆ ಕಾಲಕ್ರಮೇಣ ಅದರಲ್ಲಿ ಯಾವ ವರದಿ ಕೂಡ ಸರಿಯಾಗಿ ಇವತ್ತಿಗೂ ಜಾರಿಗೆ ಬಂದಿಲ್ಲ. ಅವರ ಅವರಿಗೆ ಭೂಮಿ ಕೊಡೋದ್ರ ಬಗ್ಗೆ ಆಗಲಿ, ಉದ್ಯೋಗದ ಬಗ್ಗೆ ಆಗಲಿ, ಶಿಕ್ಷಣಕ್ಕಾಗಲಿ, ಇಲ್ಲದ್ರೆ ಅವರಲ್ಲಿರುವ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸೋದಾಗಲಿ ಆ ಕೆಲಸಗಳು ಇನ್ನೂ ಆಗಿಲ್ಲ. ಸರ್ಕಾರ ಸಣ್ಣ ಸಂಖ್ಯೆಯಲ್ಲಿದ್ದಾರೆ. ಇವತ್ತು ಭಾಳ ದೊಡ್ಡ ಆತಂಕದ ಮತ್ತು ನಮ್ಮಂಥವರಿಗೆ ಎಲ್ಲ ಒಂದು ಕಾಳಜಿಯ ಸಂಗತಿ ಏನಂದರೆ ಅವರ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಕಾರಣಗಳನ್ನು ಹುಡುಕಬೇಕಾಗುತ್ತೆ. ಅದಕ್ಕೆ ಪೌಷ್ಟಿಕಾಂಶದ ಕೊರತೆ ಇರ್ಬೋದು, ಇಲ್ಲದ್ರೆ ಅವರ ವಂಶವಾಹಿನಿಯಲ್ಲಿ ಏನಾದರೂ ಸಮಸ್ಯೆ ಇರ್ಬೋದು. ಇದರ ಬಗ್ಗೆ ಅಧ್ಯಯನ ನಡೆಸಬೇಕು. ಅದರಿಂದ ಸರ್ಕಾರ ಇದರ ಬಗ್ಗೆ ಗಮನ ಕೊಡುವ ಅಗತ್ಯ ಇದೆ. ನಾನು ಸರ್ಕಾರಕ್ಕೆ ನಾನೊಂದು ಆಶ್ವಾಸನೆ ಕೊಡುವ ಸ್ಥಿತಿಯಲ್ಲಿ ಇಲ್ಲ. ಆದರೆ ನಾನು ಅವರ ಒಬ್ಬ ಪ್ರತಿನಿಧಿಯಾಗಿ ಅವರ ಸಮುದಾಯದ ಜೊತೆ ನಿಲ್ಲುವ ಭರವಸೆಯೊಂದಿಗೆ ನಾನು ಬಂದಿದ್ದೇನೆ. ಬಹುಶಃ ಈ ಬೇಡಿಕೆಗೆ ಭಾಳ ದೊಡ್ಡ ಬಜೆಟ್ ಬೇಕಾಗಿಲ್ಲ, ಇದಕ್ಕೆ ಸರ್ಕಾರಕ್ಕೆ ಒಂದು ಮನಸ್ಸು ಬೇಕಾಗುತ್ತೆ. ಬಹುಶಃ ಈ ಸರ್ಕಾರ ನನ್ನ ನಂಬಿಕೆ ಪ್ರಕಾರ ಈ ಸಾಮಾಜಿಕ ನ್ಯಾಯದ ಪರವಾಗಿರುವ ಸರ್ಕಾರ, ಮುಖ್ಯಮಂತ್ರಿಗಳಾಗಿರಲಿ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರಲಿ, ಅವರಿಗೆ ಈ ಬಗ್ಗೆ ಕಾಳಜಿ ಇದೆ. ಆದರೆ ಈ ಬೇಡಿಕೆಗಳನ್ನು ಅವರ ಕಡೆಗೆ ಕೊಂಡೋಗಿ ಅದನ್ನು ಅದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸುವ ಕಾಣಿಸುವಂಥ ಒಂದು ಕೆಲಸ ಆಗಬೇಕಾಗಿದೆ. ಆ ಕೆಲಸದ ಜೊತೆಗೆ ನಾವೆಲ್ಲ ಇದ್ದೇವೆ ಎನ್ನುವ ಒಂದು ಆಶಯವನ್ನು.
ಕೊರಗರ ಭೂಮಿ ಹಬ್ಬ ಭೂಮಿ ಹಬ್ಬ ಅಂತ ಹೇಳಿದರೆ ಕೊರಗರು ಒಂದು ಸಾವಿರ ವರ್ಷಗಳ ಒಂದು ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯಗಳಿಂದ ಬೇಸತ್ತು ಕೊನೆಗೂ ನಮಗೆ ಒಂದು ಅಸ್ತಿತ್ವ ಬೇಕು, ಕೊರಗರಿಗೆ ಒಂದು ಅಸ್ತಿತ್ವ ಬೇಕು, ನಾವು ಕೂಡ ಸಾಮಾನ್ಯ ಮನುಷ್ಯರಂತೆ ಮನುಷ್ಯರಾಗಬೇಕು ಎನ್ನುವ ನೆಲೆಯಲ್ಲಿ ನಮ್ಮ ಸಮಸ್ಯೆಗಳನ್ನೆಲ್ಲ ಒಟ್ಟು ಮಾಡಿ ಸರ್ಕಾರದ ಮುಂದೆ ನಮ್ಮನ್ನು ಅಧ್ಯಯನ ಮಾಡಿ, ನಮ್ಮ ಸಮಸ್ಯೆಗಳ ಬಗ್ಗೆ ಅಧ್ಯಯನ ಮಾಡಿ ಅನ್ ಅಂತ ಹೇಳುವುದಕ್ಕೆ ಒಂದು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬೀದಿಗಿಳಿದಂತಹ ಒಂದು ದಿನ ಆಗಸ್ಟ್ ಹದಿನೆಂಟು, ಅದು ಸಾವಿರದ ಒಂಬೈನೂರ ತೊಂಬತ್ತ ಮೂರು. ಆ ದಿವಸ ಒಂದು ಸಾವಿರ ಸಂಖ್ಯೆಯಲ್ಲಿ ಜನ ಸೇರಿ ಬಾವುಟಗುಡ್ಡ, ಮಂಗಳೂರಿನ ಬಾವುಟಗುಡ್ಡದಿಂದ ಅಂದಿನ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಾವು ಮೆರವಣಿಗೆಯನ್ನು ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಮಳೆ ಬಂದಿತ್ತು, ಎಲ್ಲ ಇತ್ತು, ಮಕ್ಕಳು ಮಹಿಳೆಯರೆಲ್ಲ ಸೇರಿಕೊಂಡು ಮಳೆಗೆ ನೆನೆದುಕೊಂಡು ಆಗಿನ ಜಿಲ್ಲಾಧಿಕಾರಿಯಾಗಿದ್ದ ರಜನೀಶ್ ಗೋಯಲ್ ಒಂದು ಸಮ್ಮುಖದಲ್ಲಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಕೊರಗರ ಸಮಸ್ಯೆಗಳು ಏನು ಎಂಬುದರ ಬಗ್ಗೆ ಒಂದು ವಾಸ್ತವ ರೀತಿಯಲ್ಲಿ ಒಂದು ಅಧ್ಯಯನ ಆಗಬೇಕು, ಆ ನಂತರ ನಿಮ್ಮ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಅಂತ ಹೇಳುವಂಥ ಒಂದು ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡಿ ಮನವಿ ಕೊಟ್ಟಿದ್ದೇವೆ. ಅದರ ಪ್ರಕಾರ ಒಂದೆರಡು ವರ್ಷದಲ್ಲಿ ಒಂದು ತಂಡವನ್ನು ಮಾಡಿ ಕೊರಗರ ಇಡೀ ಸಮುದಾಯವನ್ನು ಅಧ್ಯಯನ ಮಾಡುವುದಕ್ಕೆ ಒಂದು ತಂಡವನ್ನು ರಚನೆ ಮಾಡಿದ್ದಾರೆ. ಡಾಕ್ಟರ್ ಮೊಹಮ್ಮದ್ ಪೀರ್ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ಮಾಡಿ ಅದರ ಮೂಲಕ ಒಂದು ಅಧ್ಯಯನ ಕೂಡ ಆಯಿತು. ಕೊರಗ ಸಮುದಾಯದ ಸಂಪೂರ್ಣವಾದಂಥ ಅಧ್ಯಯನ ಆಯಿತು. ಅದರ ಪ್ರಕಾರ ಕೊರಗರಿಗೆ ಜಮೀನು ಕೊಡಬೇಕು, ಭೂಮಿ ಕೊಡಬೇಕು ಅಂತೇಳಿ ಒಂದು ಶಿಫಾರಸು ಕೂಡ ಸರ್ಕಾರಕ್ಕೆ ಮಾಡಿದ್ದಾರೆ. ಈ ಭೂಮಿ ಹಬ್ಬವನ್ನು ನಾವು ಆ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಆಗಸ್ಟ್ ಹದಿನೆಂಟರಂದು ಪ್ರ ಪರ ಏನು ಚಳವಳಿ ಆರಂಭಿಸಿದ್ದೇವೆ. ಅದರ ಪ್ರಯುಕ್ತ, ಅದರ ನೆನಪಿಗಾಗಿ ಈ ಹಬ್ಬವನ್ನು ಪ್ರತಿ ವರ್ಷ ಅಂದರೆ ಎರಡು ಸಾವಿರದ ಎಂಟರಿಂದ ಆರಂಭ ಮಾಡಿದ್ದು. ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಹದಿನೆಂಟನೇ ವರ್ಷ, ಹದಿನೆಂಟನೇ ವರ್ಷದ ಆ ಭೂಮಿ ಹಬ್ಬವನ್ನು ಇವತ್ತು ನಾವು ಇಲ್ಲಿ ಮಾಡ್ತಿದ್ದೇವೆ. ಯಾವ ರಾಜಕೀಯ ಪಕ್ಷಗಳು ಕೂಡ ನಮಗೆ ಬೇಕಾದ ರೀತಿಯಲ್ಲಿ ಸ್ಪಂದಿಸ್ತಿಲ್ಲ. ಯಾಕಂತ ಹೇಳಿದ್ರೆ ಅವರು ಈಗಾಗಲೇ ಹೇಳಿದಂತೆ ಅವರು ಸಂಖ್ಯೆಗಳ ಆಧಾರವನ್ನು ನೋಡ್ತಾರೆ. ಸಂಖ್ಯೆಗಳ ಆಧಾರದ ಮೇಲೆ ಅಭಿವೃದ್ಧಿ ಕಾರ್ಯಗಳನ್ನು ಅಥವಾ ಜನ ಸಮುದಾಯವನ್ನು ಬ ಗಣನೆಗೆ ತೆಗೆದುಕೊಳ್ತಾರೆ. ನಮ್ಮಲ್ಲಿ ಜನಸಂಖ್ಯೆ ಕಡಿಮೆ ಇದೆ, ನಮ್ಮ ಜನ ಓಟು ಅವರಿಗೆ ಸಿಗುವುದಿಲ್ಲ, ನಮಗೆ ಓಟ್ ನಮ್ಮ ಓಟಿನ ಲೆಕ್ಕ ಅವರಿಗೆ ಸಿಗುವುದಿಲ್ಲ. ಹಾಗಾಗಿ ಅವರು ಅದನ್ನು ನಮ್ಮನ್ನು ಪರಿಗಣಿಸುವುದಿಲ್ಲ. ಯಾವ ಪಕ್ಷ ಬಂದರೂ ಕೂಡ, ಅದು ಯಾವ ಪಕ್ಷ ಅಂತ ಹೆಸರಿಸಬೇಕಾಗಿಲ್ಲ, ಎಲ್ಲ ಪಕ್ಷಗಳು ರಾಜಕೀಯ ಪಕ್ಷಗಳು ಕೂಡ ನಮ್ಮನ್ನು ಕಡೆಗಣಿಸ್ತವೆ. ಯಾವುದು ಕೂಡ ಯಾವ ಪಕ್ಷ ಕೂಡ ನಮ್ಮನ್ನು ಪರಿಗಣಿಸುವುದಿಲ್ಲ. ಹಾಗಾಗಿ ನಾವು ಸ್ವಲ್ಪ ರಾಜಕೀಯದಿಂದ ವಿಮುಕ್ತರಾಗಿ ನಮಗೆ ಯಾರು ಸಹಾಯ ಮಾಡ್ತಾರೆ, ನಮಗೆ ಯಾವ ಜನ ಯಾರು ಯಾವ ಪಕ್ಷದಿಂದ ಬಂದಿರಲಿ, ಅವರು ಯಾವ ರಾಷ್ಟ್ರೀಯ ಪಕ್ಷದಿಂದ ಬರಲಿರಲಿ, ಸ್ಥಳೀಯ ಪಕ್ಷದಿಂದ ಬಂದಿರಲಿ, ರಾಜಕೀಯ ಪಕ್ಷ ಯಾವ ಪಕ್ಷದಿಂದ ಬಂದಿದ್ರೂ ಕೂಡ ನಾವು ನಮ್ಮ ಪರವಾಗಿ ಯಾರು ಕೆಲಸ ಮಾಡ್ತಾರೆ ಅವರೊಟ್ಟಿಗೆ ನಾವು ಇರ್ತೇವೆ. ಬಿಟ್ಟು ರಾಜಕೀಯ ಪಕ್ಷದ ಹೆಸರು ಹೇಳಿ ಅವರ ಹಿಂದೆ ನಾವು ಹೋಗೋದಿಲ್ಲ, ಯಾವುದೇ ಪಕ್ಷದ ಹಿಂದೆ ಹೋಗೋದಿಲ್ಲ. ನಾವು ಹೀಗೆ ನಮಗೆ ಸಹಕಾರ ಮಾಡಿ ಯಾವ ಪಕ್ಷದಿಂದ ಸಹಕಾರ ಮಾಡಿದರೂ ಅವರಿಗೆ ನಾವು ಸಹಕಾರವನ್ನು, ಬೆಂಬಲವನ್ನು, ನಮ್ಮ ಬೆಂಬಲಕ್ಕೆ ನಿಂತೇವೆ, ಅವರಿಗೆ ಸಹಕಾರ ಮಾಡ್ತೇವೆ.
ಡಾಕ್ಟರ್ ಮೊಹಮ್ಮದ್ ಪೀರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಅಧ್ಯಯನ ನಡೆಯಿತು. ಅದನ್ನು ಪೀರ್ ರಿಪೋರ್ಟ್ ಅಂತ ನಾವು ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಆ ವರದಿಯ ಪ್ರಕಾರ ಭೂಮಿ ಹಂಚಿಕೆ ಮಾಡಬೇಕು, ಕೊರಗರನ್ನು ಪುನರ್ವಸತಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಆಗಿತ್ತು. ಮತ್ತು ಅಲ್ಲಿವರೆಗೆ ನಮ್ಮ ಚಳವಳಿಯ ಇಲ್ಲದಿರುವ ಕಾರಣ, ಅದೇ ನಮ್ಮ ಒಂದು ಅಸ್ಮಿತೆ ಅನ್ನುವ ಕಾರಣಕ್ಕಾಗಿ ನಾವು ಹದಿನೆಂಟು ಆಗಸ್ಟ್ ಹದಿನೆಂಟು ಆ ದಿನವನ್ನು ಭೂಮಿ ಹಬ್ಬವಾಗಿ ಆಚರಣೆ ಮಾಡ್ತೇವೆ. ಅದು ಪ್ರತಿ ವರ್ಷ ನಾವು ಬೇರೆ ಬೇರೆ ತಾಲೂಕುಗಳಲ್ಲಿ ನಮ್ಮ ಗುಂಪುಗಳಲ್ಲಿ ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಈ ವರ್ಷ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಇತ್ತೀಚೆಗೆ ಇತ್ತೀಚಿನ ದಿವಸಗಳಲ್ಲಿ ನಮ್ಮಲ್ಲಿ ಬೇರೆ ಬೇರೆ ಪಕ್ಷಗಳು, ರಾಜಕೀಯ ಪಕ್ಷಗಳಿರ್ಬೋದು ಅಥವಾ ಬೇರೆ ಬೇರೆ ಸಂಘಟನೆಗಳು, ಎನ್ ಜಿ ಒಗಳು ಕೊರಗರನ್ನು ನಾವೇ ಅಭಿವೃದ್ಧಿ ಮಾಡಿರುವಂಥದ್ದು, ಕೊರಗರನ್ನು ನಾವೇ ಅವರಿಗೆ ಒಂದು ಅಭಿವೃದ್ಧಿಗೆ ನಾಂದಿ ಮಾಡಿದವರು ಅನ್ನುವಂಥ ಹೇಳುವ ಕಾರಣ, ಅಥವಾ ನಮ್ಮ ಎಲ್ಲ ಚಳವಳಿಗಳನ್ನು ಇತ್ ಎಲ್ಲಿಯವರೆಗೆ ಅಂದರೆ ನಮ್ಮ ಕೌಶಲ್ಯ ಇರ್ಬೋದು, ನಮ್ಮ ಆಚರಣೆಗಳಿರ್ಬೋದು, ನಮ್ಮ ನಂಬಿಕೆಗಳಿರ್ಬೋದು, ಕೊರಗದನಿಯನ ಕಟ್ಟೆಗಳಿರ್ಬೋದು, ಕೊರಗದನಿಯ ಕಳಗಳಿರ್ಬೋದು, ಎಲ್ಲವನ್ನು ಬೇರೆಯವರು ಆಕ್ರಮಣ ಮಾಡಿ ಅದರ ಲಾಭವನ್ನು ಆರ್ಥಿಕವಾಗಿ ಮತ್ತು ಅದರ ಸಾಂಸ್ಕೃತಿಕವಾದ ಲಾಭವನ್ನು ಪಡೆಯುವಂಥದ್ದು ಇವತ್ತು ಎಲ್ಲ ಕಡೆಯಲ್ಲಿ ನಾವು ನಾಡ್ತೇವೆ. ಅದೇ ರೀತಿಯಲ್ಲಿ ಈಗ ನಮಗೆ ಹೋದ ತಿಂಗಳಲ್ಲಿ ಅಥವಾ ಒಂದು ಎರಡು ಮೂರು ತಿಂಗಳ ಹಿಂದೆ ನಮ್ಮ ಚಳವಳಿಗಳನ್ನು ಬೇರೆ ಸಂಘಟನೆಯವರು ಅಥವಾ ಇಲ್ಲಿರುವಂತಹ ಬೇರೆ ಜಾತಿ ಸಂಘಟನೆಗಳು ಮಾಡಿದ್ದೇವೆ ಮತ್ತು ಅವರೇ ನಮ್ಮನ್ನು ಅಭಿವೃದ್ಧಿ ಮಾಡಿರುವುದು ಅನ್ನುವಂಥದ್ದೊಂದು ಕತೆ ಕಟ್ಟುವಂತಹ ಸೂಚನೆಗಳು ನಮಗೆ ಸಿಕ್ಕಿದ್ದು. ಆ ನೆಲೆಯಲ್ಲಿ ನಾವು ಆ ಆ ವಿಷಯವನ್ನು ನಮ್ಮ ಸಂಘಟನೆ ಒಟ್ಟಿಗೆ ಚರ್ಚೆ ಮಾಡಿ ಮತ್ತು ಹಿರಿಯರೊಟ್ಟಿಗೆ ಚರ್ಚೆ ಮಾಡಿ ಇದಕ್ಕೆ ನಮ್ಮ ಚಳವಳಿ ಆದ ದಿವಸವನ್ನು ನಾವೇ ಇಲ್ಲಿ ಸ್ಥಾಪಿಸಬೇಕು ಅನ್ನುವಂಥದ್ದನ್ನು ಒಂದು ನಾವು ತೀರ್ಮಾನಕ್ಕೆ ಬಂದ್ವಿ. ಆ ತೀರ್ಮಾನದಂತೆ ಏನು ಮಾಡ್ಬೋದು, ಒಂದ ಕಥ ಪುಸ್ತಕಗಳನ್ನು ಬರೀಬೇಕು ಅಥವಾ ನಮ್ಮ ಅಧ್ಯಯನಗಳನ್ನು ಮಾಡಿ ಅದರ ರಿಪೋರ್ಟನ್ನು ಸಲ್ಲಿಸಬೇಕು ಅನ್ನುವಂಥದ್ದು ನಾವು ಆಲೋಚನೆ ಮಾಡಿದ್ದು. ಕಡೆಗೆ ನಮಗೆ ನೆನಪಾದದ್ದು ನಮ್ಮ ಇಲ್ಲಿಯ ನೆಲಮೂಲ ಸಂಸ್ಕೃತಿಯಾದ ವೀರಗಲ್ಲು ಮತ್ತು ಮಾಸ್ತಿಗಲ್ಲುಗಳ ಚರಿತ್ರೆ ನೆನಪಾದಾಗ ಅಂಥದ್ದೇ ಒಂದು ಪ್ರತೀಕವನ್ನು ಭೂಮಿ ಚಳವಳಿಯ ಪ್ರತೀಕವಾಗಿ ಕೋಡಿಕಲ್ನಲ್ಲಿ ಕೊರಗು ಕೊರಗರ ಗುಂಪಿನಲ್ಲಿ ಸ್ಥಾಪಿಸಬೇಕು ಅನ್ನುವಂಥದ್ದನ್ನು ನಾವು ತೀರ್ಮಾನ ಮಾಡಿಕೊಂಡ್ವಿ. ಸೊ ಆ ಆ ಕಂಬ ಹೇಗಿರಬೇಕು ಅಥವಾ ಆ ಕಲ್ಲು ಹೇಗಿರಬೇಕು ಅನ್ನುವಂಥದ್ದು ತುಂಬ ಚರ್ಚೆ ಮಾಡಿದ್ದೇವೆ. ಆ ಚರ್ಚೆಯಲ್ಲಿ ಸಮುದಾಯದ ಸಾಂಸ್ಕೃತಿಕವಾದ ಮತ್ತು ಚಳವಳಿಯ ರೂಪಕಗಳು ಬರಬೇಕು ಅನ್ನುವಂಥದ್ದನ್ನು ತೀರ್ಮಾನ ಮಾಡಿಕೊಂಡು ಎರಡು ಅಡಿ ಎತ್ತರವಾದ ಒಂದು ಬೇಸ್ ಬೇಸ್ ಇದೆ. ಆ ಬೇಸ್ ಮೇಲೆ ನಮ್ಮ ಮುದ್ರೆ, ಹೋರಾಟದ ಮುದ್ರೆಯಾದ ಕೈ ಚಿ ಮುಷ್ಟಿ ಮುದ್ರೆ ಒಂದಿದೆ. ಅದರ ಮೇಲ್ಗಡೆ ಏಳು ಫೀಟ್ ಎತ್ತರದ ಒಂದು ಕಮಾನು, ಒಂದು ಕಂಬ ಇದೆ. ಕಂಬ ಮೇಲ್ಗಡೆಗೆ ಹೋದಾಗೆ ಚೂಪಾಗತ್ತೆ, ಶಾರ್ಪ್ ಆಗತ್ತೆ. ಆ ಶಾರ್ಪ್ ಏನಂತ ಹೇಳುತ್ತೆ ಅಂತ ಹೇಳಿದರೆ ನಾವು ಮುಂದೆ ಕೂಡ ಚಳವಳಿಯನ್ನು ಮುಂದುವರಿಸ್ತೇವೆ ಅನ್ನುವಂಥದ್ದನ್ನು ಹೇಳುತ್ತೆ. ಒಟ್ಟಿನಲ್ಲಿ ನಾಲ್ಕು ದಿಕ್ಕಿನ ಸಮುದಾಯಗಳು ಅಂದರೆ ಕೊರಗ ಸಮುದಾಯ ನಾಲ್ಕು ದಿಕ್ಕಿನ ನಮ್ಮ ಶಿವಮೊಗ್ಗದಿಂದ ಹಿಡಿದು ಕಾಸರಗೋಡಿನವರೆಗೆ ಇರುವಂತಹ ಕೊರಗರು ಒಂದಾಗಿ ಚಳವಳಿಯನ್ನು ಮುಂದೆ ಮುಂದೆ ಮಾಡ್ತೇವೆ ಅನ್ನುವಂಥದ್ದನ್ನು ನಾವು ಈ ಕಂಬದ ಮುಖಾಂತರ ಪ್ರತಿಪಾದಿಸಿ ಆ ಕಂಬವನ್ನು ಇವತ್ತು ಅಂದರೆ ನಾವು ತೊಂಬತ್ಮೂರರಲ್ಲಿ ಮಾಡಿರುವಂಥ ಚಳವಳಿಯ ದಿವಸವನ್ನೇ ಆಯ್ಕೆ ಮಾಡಿಕೊಂಡು ಇವತ್ತು ಪ್ರತಿಷ್ಠಾಪನೆ ಮಾಡಿ.
ಸ್ವಾತಂತ್ರ್ಯ ತಿಕ್ಕದು ಈತ ವರ್ಷ ಆಂಡಂದಾಂಡಲ್ಲ ಕೊರಗ ಸಮುದಾಯದ ಸ್ಥಿತಿ, ಸನ್ನಿವೇಶ, ಪರಿಸ್ಥಿತಿ ನಮ್ಮ ಎನ್ನನಾತ್ ಅತಂಡ ಏತ ಆವ ಸುಧಾರಣೆ ಆವಡಿತ್ತದು ಅಡೆ ಮುಟ್ಟ ಎತ್ತರ ಆತಜಿ. ಬಹುಶಃ ಮಾತಾ ರಾಜಕೀಯ ಪಕ್ಷದಾಕ್ಲು ಬೇತೆ ಬೇತೆ ಸಂದರ್ಭಡ್ ಭರವಸೆ ಮಾತ್ರ ಇಂಕ್ಲೆಗ್ ಕೊರಿಯರು ಅತ್ತಂಡ ಇಂಕ್ಲೆನೊಂಜಿ ದಾಳ ಅದು ಮಾತ್ರ ಉಪಯೋಗ ಮಂತೊಂಡಿರುಂದು ಪನ್ಪನ ಯಾತನೆ ವೇದನೆ ಬೇನೆ ಈ ಪಾತೆರದ ಪಿರವು ಉಪ್ಪುಂದು ನಂಬೋನುವೆ. ಆಂಡ ರಾಜಕೀಯ ಬುಡುದು ನಮ್ಮ ಬದುಕು ಅಥವಾ ನಮ್ಮ ಸಾಮಾಜಿಕ ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆದ ಒಳಗಡೆ ಕಟ್ಟೋಣ ಆಪುಜಿ. ಅಂಚ ಪಂಡದ ನಿಕ್ಲು ಒವಾಂಡಂಜಿ ಪಕ್ಷದ ಒಟ್ಟಿಗೆ ಗುರುತಿಸೋನ್ಲೆಂದು ಯಾನಿ ಪೊರ್ತುಗು ಪನ್ಪುಜಿ. ನಮ್ಮ ತೂತ ಇನಿ ವಿಧಾನಮಂಡಲಡೋ ಅತ್ತಂಡ ಪಾರ್ಲಿಮೆಂಟಡೋ ಮಲ್ಲಕ್ಲನ ಪರವಾದ ಮಲ್ಲ ಸಮುದಾಯದ ಪರವಾದ ಪಾತ್ರರೆ ಧ್ವನಿ ದರ್ಪರೆ ಸುಮಾರು ಜನ ಉಲ್ಲೇರು. ಸಾಲು ಸಾಲಾದ ನಮಕ್ ಜನ ತುಯರ ತೆಕ್ಕುವೇರು. ಆಂಡ ಶೋಷಿತ ಸಮುದಾಯ, ತಳವರ್ಗದ ಸಮುದಾಯ, ಬಡಪತ್ತದಕ್ಲ ಪರವಾದ ಪಾತೆರ್ರೆ ಇನಿ ಏರ್ಲ ತೋಜೊಂದಿಜ್ಜೇರು. ಒಲೋ ಸಾರ ತೊಂಬ ನೂತ ಎಲ್ಪ ಎನ್ಪ ಆ ಪೊರ್ತು ಮುಟ್ಟ ನಮ್ಮ ಒಂಜಾತ ಜನನ ತೂವೊಂತ. ಆಂಡ ಇನಿ ಅಂಚಿತನಕ್ಲ ಸಂಖ್ಯೆ ಮಾಜಿದ ಪೋಯಿನಾತ್ ಕಡಿಮೆ ಆಯ್ಲಕ ತೋಜೊಂದುಂಡು. ಯಾನ್ ಈ ಪೊರ್ತುಡು ಎನ್ನ ಆಶಯ ನಿಖಲ್ಲ ನಟ್ಟೊನ್ಲಿಂದ ಕೇನೊನ್ನಿ ಸದ್ಯಡೆ ಒಂದು ಒವೇ ರಾಜಕೀಯ ಘೋಷಣೆ ಲತ್ತು ಸ್ಟೇಟ್ಮೆಂಟ್ ಲತ್ತು ಕರ್ನಾಟಕ ವಿಧಾನ ಪರಿಷತ್ತು ಕೊಂಚ ಐದು ಜನ ನೇಮಕ ಆಯರುಂಡುಗೆ ಅಂಚ ಪಟ್ಟಿ ಬಿಡುಗಡೆ ಆಪುನೊಂದು ಸುಮಾರು ಸಮಯ ಇಂಚ ಸುದ್ದಿ ಆವೊಂದುಂಡು. ಆ ಪಟ್ಟಿಡು ಒಂಜಿ ಪುದರ್ ಮಾನ್ಯ ನಮ್ಮ ಊರ್ದಾರೆ ಆಯ್ನ ನಮ್ಮ ಮಾತೆರ್ನಲ ಕಷ್ಟ ಸುಖ ಗೊತ್ತುಪ್ಪನ ದಿನೇಶ್ ಅಮೀನ್ ಮಠರ್ನ ಪುದರ್ಲ ಉಂಡು. ನಮ್ಮ ಈ ಪೊರ್ತಗು ಕೊರಗ ತನಿಯರ ನಟ್ಟೊನುಡು ದಿನೇಶ್ ಅಮೀನ್ ಮಠರ್ಲ ಒಂಜಿ ವಿಧಾನ ಪರಿಷತ್ತಿಗೆ ಪ್ರವೇಶ ಆಪಲೆಕ್ಕ ಆವಡು ಉಂಡು. ನಮಕ್ ಬೇತೆದಾಲ ಇಟ್ಟು ವೈಯಕ್ತಿಕವಾಯಿನ ಆಶಯ ಆಕಾಂಕ್ಷೆ ಲಾಭದಾಲ ಕೊರಗ ಸಮುದಾಯದಂಚಿತ್ತನ ಒಂಜಿ ತಳ ಸಮುದಾಯ ಅಂಚನೆ ಈ ರಾಜ್ಯಡ್ ಬೇತೆ ಬೇತೆ ಸುಮಾರು ತಳ ಸಮುದಾಯಲಲ್ಲ ಶೋಷಿತ ಸಮುದಾಯಲಲ್ಲ ಆ ಸಮುದಾಯದ ಪರವಾದ ರಡ್ಡು ಪಾತೆರನ್ನು ಲಕ್ಕಾವನಂಚಿತ್ತನ ರಡ್ಡು ಅಕಲ್ನ ಕಷ್ಟ ಸುಖದ ಬಗ್ಗೆ ರಡ್ಡು ಪಾತೆರ ಪಾತೆರನಂಚಿತ್ತನ ವ್ಯಕ್ತಿಲೆನ ಬಾರಿ ತುರ್ತು ಅನಿವಾರ್ಯ ಅಗತ್ಯ ಇನಿ ನಮ್ಮ ರಾಜ್ಯಡುಂಡು. ಐನದಾದ್ರ ಆ ಒಂಜಿ ಕಾರಣಕ್ಕೆ ಮಾತ್ರ ಯಾನು ಈ ಪೊರ್ತುಗು ಅಂಚಿತ್ತನ ಅಕಲ್ನ ಯಾನು ಅರ್ನ ಪರವಾದ ಪಾತೆರನ್ಲತ್ತು ಅಂಡ ಮುಖಸುತಿ ಪನ್ಪುನ್ಲತ್ತು ಅಂಡ ವಾಸ್ತವ ವಾಸ್ತವ ನಮಕ್ ಅತ್ಯಂತ ಕಷ್ಟಡು ದುಃಖಡು ಉಪ್ಪುನಂಚಿತ್ತನಕಲ್ನ ಪರವಾದ ಜನಸಂಖ್ಯೆ ಇಲ್ಲ. ಇನ್ನು ಕೊರಗ ಸಮುದಾಯದ ಜನಸಂಖ್ಯೆ ಇತ್ತು ನಮಗೆ ಗೊತ್ತುಂಡು. ರಾಜಕಾರಣಿ ತನ್ನ ಪಕ್ಷದಕ್ಲೆಗ್ ನಮ್ಮ ಒವೇ ರೀತಿ ಇಡ್ಲ ಮಲ್ಲ ಬಂಡವಾಳ ಆತ್ತು ಪದಿನೈದು ಸಾವಿರ ಜನ ಅವಲ ಮೂಜಿ ಜಿಲ್ಲೆ ಸೇರ್ದಾಂಡ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಅಂಚಾದ ಎಲ್ಲೆಲ್ಲಿಯ ಸಮುದಾಯಲೇನು ಬಗ್ಗೆ ರಾಜಕಾರಣಿಲು ಅತ್ತಂಡ ರಾಜಕೀಯ ಪಕ್ಷಗಳ ಒಂಜಿ ಎಲ್ಲಿ ಅಂತರ ದಿವನ್ವೇರು. ಕೋಡಿಕಲ್ಲುಡು ಒಂಜಿ ಭೂಮಿ ಚಳವಳಿದ ಸಂದರ್ಭ ಬಹುಶಃ ಸಾವಿರದ ಒಂಬೈನೂರ ಸೊನ್ಪತ್ತನೇ ಸ್ವಲ್ಪ ವಿಷಯಗಳು ಎಂಕುಲು ಒಂಜಿ ಕಡೆಟ್ ಸೇರ್ದು ಅದಾಗ ಜವನರೆ ಕಾಪುಡೊಂಜಿ ಸಂಘ ಪುಟ್ಟುಂಡು, ಆಯ್ದ ಬೊಕ್ಕ ಕಿನ್ನಿಗೋಳಿಡು ಪುಟ್ಟುಂಡು, ಬೆಳ್ಮಣ್ಣುಡು ಪುಟ್ಟುಂಡು ಸಂಘಟನೆ, ಬಾರ್ಕೂರುಡು ಪುಟ್ಟುಂಡು. ಇಂಚ ಒಟ್ಟಾದು ಭೂಮಿದ ಬಗ್ಗೆ ಆಲೋಚನೆ ಮಲ್ಪನಾಗ ಓಲೋಲು ಸರಕಾರಿ ಭೂಮಿಲುಂಡು ಅವೇನು ಪೂರ ಎಂಕಲು ಬೇಲಿ ಬಾಡ್ಗ ಒಂಜಿ ಆಲೋಚನೆ ಮಲ್ತ. ಐತ ಪ್ರತಿಫಲವಾದ ಗುತ್ತ ಕಾಡು ನಮ್ಮ ಶುರು ಮಲ್ತ ಸರಕಾರಿ ಭೂಮಿಗೆ ಬೇಲಿ ಬಾಡ್ರೆ. ಆ ಸಂದರ್ಭಡು ನಮ್ಮ ಸಮುದಾಯದ ಒಕ್ಕೂಟದ ಅಧ್ಯಕ್ಷರಾದ ಎನ್ನ ಸ್ನೇಹಿತರಾದ ತನಿಯಪ್ಪರಿತ್ತೇರು ಆಂಡ ಆರ್ನ ಒಂಜಿ ಮಾರ್ಗದರ್ಶನಡು ಭೂಮಿ ಚಳವಳಿ ಮಲ್ತ. ಐದು ಬೊಕ್ಕ ಪಳ್ಳಿ ಗೋಕುಲ್ದಾಸರಿತ್ತೇರು ಆರ್ನ ಮುತುವರ್ಜಿಡುದು ಭೂಮಿ ಚಳವಳಿದ ಗಟ್ಟಿ ತಾದಿನ ಗಟ್ಟಿ ಮಲ್ತಂದು ಪೋಯ. ಒಂದು ಸಾವಿರದ ಒಂಬೈನೂರ ಸೊನ್ಪತ್ತ ಏಳೆಟ್ಟು ಪಡುಬಿದ್ರೆದ ಪಂಚಕಾಡದು ಸುರುವತ್ತಿನ ಪಾದಯಾತ್ರೆ ಕೊಕ್ಕರ್ಣೆದ ಸೂರಾಲ್ ಮುಟ್ಟ ಪಾದಯಾತ್ರೆ ಅಂಡು ಹದಿನೈದು ದಿನತ್ತ ಐಟ್ ನಿರಂತರವಾದ ನಮ್ಮ ಪಾದಯಾತ್ರೆ ಮಲ್ತ. ಬರ್ಸ ಗಾಲಿ ಕಾಸದ ವ್ಯವಸ್ಥೆ ಇಜ್ಜಿ, ಇಲ್ಲ ಇಲ್ಲ ಅಡ್ಬೋದು ಪಡಿಯರಿಕೆ ಅಂಡ ನಾಲಣೆ ದೊಡ್ಡಕ್ಕೆ ಅಂಡ ಜನಕ್ಕಲು ಎಂಕಲು ಒಂಜೊಂಜಿ ದಿನ ಓಲೋಲು ಉಂತುವನ ಅವಳು ಪೂರ ಗಂಜಿನ ಬೇಪದ ಪಾಡ್ಯಾರ. ಆ ಗಂಜಿದ ಒಂಜಿ ಶ್ರಮಟ್ಟು ಸೂರಲ್ ಮುಟ್ಟ ತಲುಪುಯ ಮುಟ್ಟದ ಐನೇಡು ಬಕ್ಕ ಎಲ್ಲೆ ಎಂಕಲು ಸರಕಾರಿ ಭೂಮಿಗೂ ಆಕ್ರಮಣ ಪ್ರವೇಶ ಮಲ್ಪ ಪನ್ಪ. ಇನಿತ ದಿನಟ್ಟು ಬಯ್ಯನಾಗ ನಮ್ಮ ಸೂರಾಲ್ಗ ನಮ್ಮ ಚಳವಳಿ ಪಿದಾಂಡು ಬನ್ನಾಗ ಕಾಡು ಪ್ರದೇಶ ಪೊಲೀಸ್ ಇಲಾಖೆ ಪಕ್ಕ ಕಂದಾಯ ಇಲಾಖೆದ ತಹಶೀಲ್ದಾರ್ ನಾಗರಾಜ್ ಅವರು ಬತ್ತೇರು. ಗೋಕುಲ್ ದಾಸರೇ ಒಂಜಿ ಬರಿಕು ಲೆತ್ತಂಪೋಯರು. ಲೆತ್ತಂಪೋದು ಅರಡ ಪಂಡರು ನಿಕ್ಲು ಚಳವಳಿನ ಬುಡ್ಲೆ ನಿಕ್ಲೆ ಭೂಮಿ ಕೊರಪಾನ್. ಗೋಕುಲ್ ದಾಸರು ಪಂಡರು ಇಜ್ಜಿ ಎಂಕ್ಲು ಇಡೆ ಮುಟ್ಟ ಬತ್ತದಾಂಡು ನಾನು ಒಂದೇನು ಮುಗಿಪಿನ ಪೊರ್ತೆ ಇಜ್ಜಿ ಏನಾಂಡಲ ಆವಡ್ ಪಂಡದು ಆರು ಕಡಕಡಿತವಾದ ಪಂಡರು. ಆಯ್ದ ಬಕ್ಕ ಗೋಕುಲ್ ದಾಸರೇನು ಬುಡಿಯರು ಎನನ್ ಲೆತ್ತಂಪೋಯರು ಕಾಡದ ಪ್ರದೇಶ ಇತ್ತೆ ಇನಿ ಪನೊಂದುಲ್ಲೆ ಎಸ್ ಐನ ಬಾರಿಟಿತ್ತಿನ ಪಿಸ್ತೂಲನ್ನು ಗೆತ್ತದು ಎನ್ನ ತಿಗಲೆದಿದ್ದು ನೋಡು, ಈ ಚಳವಳಿಗೆ ಮುಂದಾಳತ್ವ ನಿನ್ನದೇ, ನೀನು ವಾಪಸ್ ತೆಕ್ಕೋ, ಇಲ್ಲದಿದ್ರೆ ನಿನಗೆ ಶೂಟ್ ಮಾಡ್ತೇವೆ ಬಂಡೆ ಕಾಡ್ದವರಿಗೆ. ಎನ್ನ ಒಂಜೇ ಪಾತ್ಯರ ಯಾನು ಸೈಪಿನೆಕ್ ಪೋಡಿನ ಎತ್ತು ಅಲ್ಪ ಪಿದೇಡ್ತುಲೆ ಸಾವಿರ ಜನಲೆ ಅಕ್ಲೆಲ್ಲ ಕೆರಿಯರ್ ಅಂದಾಂಡ ಯಾನ್ ರೆಡಿ ಉಲ್ಲೆ ಬಂಡೆ ಎಂಚಿನ ನೋಡಿ ಅಲ್ಲೇ ಪೊಗ್ಗುನ ಪೊಗ್ಗುನ ನಿಕ್ಕೆ ಏನ ಮಲ್ಪೆರ ಅಪ್ಪನು ಮಲ್ಪುಲ ಬಂಡೆ ಬತ್ತ ಐತ ಮನತಾನಿ ಒಂಜಿ ಸಾವಿರಗಳ ಮಿಕ್ಕಿನ ಜನ ಸೂರಲು ಅರಮನೆದ ಎದುರು ಸೇರುಂಡು. ಆ ಸಂದರ್ಭನ ಆಲೋಚನೆ ಮಲ್ಪಲೆ ಇನಿ ಮಾತೆರ್ನ ಕೆಸಟ್ಲ ಎಂಕಲ್ ಮೊಬೈಲ್ ದಿವಂದ ಆ ಸಂದರ್ಭಡು ಇತ್ತಿನ ಗೋಕುಲ್ ದಾಸರ್ ನಿಲ್ಲಾಡ್ ಮಾತ್ರ ಒಂಜಿ ಲ್ಯಾಂಡ್ ಫೋನ್ ಸಮಯಕ್ಕೆ ಸರಿಯಾದ ಎಂಕಲ್ ಬರೋದಿತ್ತ, ಸಮಯಕ್ಕೆ ಸರಿಯಾದ ಕಾರ್ಯಕ್ರಮ ಮಲ್ತೊಂದಿತ್ತ. ಈ ಸಂದರ್ಭ ಏನಂದ್ರೆ ಜಯಪ್ರಕಾಶ್ ಹೆಗಡೆಯರು ಉಡುಪಿ ಜಿಲ್ಲೆದ ಉಸ್ತುವಾರಿ ಆದಿತ್ಯರು ಬತ್ತೇರು ಎಂಕಲಿನ ಅಡ್ಡಪಾಡಿಯರು ಭೂಮಿ ಪೋಪಿನ ಬೊಡ್ಚಿ ನಿಕ್ಕಲು ಮುಂತಾದ ನಿಕ್ಕ ಸರ್ಕಾರದ ಗಮನ ಜ್ಞಾನಕ ಪನ್ಪೆ ಪಂಡದ ಎಂಕಲ ವಾಪಸ್ ಗೆತ್ತಂಡೇರು ರಾಣಿ ಚಳವಳಿ ಉಂತುದು ಬೋಂಡು. ಐಡ್ದು ಬಕ್ಕ ಎಂಕಲು ಒಂತೆ ದಿನ ಆಶಾದಾಯಕವಾದಿತ್ತ. ಆಂಡಲ ಸರ್ಕಾರಿ ಭೂಮಿಗೂ ಬೇಲಿ ಪಾಡಿನ ಓಲ ಉಂತಾದಿಜ ಇಂಚನೆ ಮಲ್ತಂದಿಪ್ಪನಾಗ ಸರ್ಕಾರ ಬದಲಾವಣೆ ಮತ್ತಂದು ಭೂಮಿದ ಹೋರಾಟ ಅಡೆಗೆ ನಿಧನಾಂಡು. ಐದು ಬಕ್ಕ ನಮ್ಮದಾದ ಮಲ್ತ ಎರಡು ಸಾವಿರದ ಎರಡು ಎರಡು ಮೂರಿಟ್ಟು ಉಡುಪಿ ಜಿಲ್ಲೆದ ಸಂತಕಟ್ಟೆ ಕಳತ್ತೂರುಡು ಕೂಡ ನಮ್ಮ ಪಾದಯಾತ್ರೆ ಮಲ್ತ. ಐಟು ಗೋಕುಲ್ ದಾಸಿಯರು ದಕ್ಷಿಣ ಕನ್ನಡ ಜಿಲ್ಲೆ ಹಿಡಿದು ನಮ್ಮ ಉಡುಪಿ ಜಿಲ್ಲೆ ಮಟ್ಟ ಒಂಜಿ ತಿಂಗಳದ ಪಾದಯಾತ್ರೆ ಮಲ್ತೇರು. ಅವೇ ಸಂದರ್ಭಗೂ ಯಾನ್ಲ ಎನ್ನ ಮಿತ್ರರಾಯನಂತಿನ ಗಿರೀಶಗಳು ಅಪಘಾತ ಆದ ಇಲ್ಲಡಿತ್ತ ಇಂಕಲು ಆಂಡಲ ಅವನಕ್ಕೆ ಏನಂದ್ರೆ ಇಂಕಲು ಕೂಡ ಚಳವಳಿಗೆ ಜತ್ತ ಮೂಲ ಆತಿನ ಘಟನೆ ಒಡೆಮುಟ್ಟದ ಬನ್ನಾಗ ನಮ್ಮ ಇತ್ತಿನ ಕಾಡು ಪ್ರದೇಶಗಳು ಚಿಮಿಣಿದ ಬಲ್ಪದಿ ಒಂದು ಆ ಫಾರೆಸ್ಟ್ ದಕ್ಕಲ ತೊಂದರೆ ಪೂರ ಇಂಕಲು ಅನುಭವಿಸಿಯ ಒಂಜಾತು ಪೊನ್ನುಲೆನ ಮಿತ್ತು ಆಣ್ಲೆನ ಮಿತ್ತು ಅರಣ್ಯ ಲೆಕ್ಕದಕ್ಕ ಲಾಟಿದ ಪೆಟ್ಟು ಕೊರಿಯರು ಜೈಲ್ಗೆ ಬಾಡಿಯರು ಎಲ್ಲೇ ಆ ಪ್ರದೇಶಕ್ಕೆ ಪೋಯರ್ ಆಪುಜಿ ಬನ್ಪಿನ ಸಂದರ್ಭಡು ನಮ್ಮ ರಾತ್ರಿಡೆ ಎನ್ನ ನಾಯಕತ್ವಡು ಹೋದ ರಾತ್ರಿ ಕೂಡ ಎಂಕಲ್ ಟೆಂಟ್ ಬಾಡಿಯ ಏರ್ಲ ಇಜ್ಜಿ ಕಾಂಡ ಲಕ್ಕತು ನಾವು ಅವೇ ಜಾಗ ಕೂಡ ಟೆಂಟ್ ಉಂಟು. ಆಂಡ ಇನಿತ ಎಂಕ್ ಬೇಜಾರದ ಸಂಗತಿ ದಾದ ಬನ್ನಾಗ ಒಂಜಾತು ವರ್ಷ ಎಂಕಲ್ ಹೋರಾಟ ಮಲ್ತ ಮಲ್ತದ ನಮ್ಮ ಓಲ್ಲ ನಮ್ಮ ಅಂಚ ಮಲ್ತ ಇಂಚ ಮಲ್ತ ಓಲ್ಲ ಪನೊಂಬೈಚಿ ದೇಪನ್ನ ನಮ್ಮ ಸಮುದಾಯ ಮಲ್ಪಿನಿ ಎನ್ನ ಕರ್ತವ್ಯ ಇಲ್ಲ ಅಂದು. ಆಂಡ ಇನಿತ ವಾಸ್ತವ ತಿಥಿ ದಾದಾತನ್ ಪನ್ನಾಗು ವಾ ಹೋರಾಟಲ ಮಲ್ತಿಜಿ, ವಾ ಲಾಟಿದ ಪೆಟ್ಟಿಲ್ಲ ತಿಂತಿಜಿ, ವಾ ಜೈಲೆಲ್ಲ ತೂತುಜಿ. ಆಂಡ ಇನಿ ಯಾನೇ ಮಲ್ತಿನ ನಮನೇ ಮಲ್ತಿನ ಪನ್ಪಿನ ಒಂಜಿ ಪ್ರಚಾರ ಕೊರೊಂದು ಒಂಜಾತ ಜನ ತಿರ್ಗೊಂದುಲ್ಲೇರು ಇಂಚಿನ ತುವನಾಗ ಭಾರಿ ಬೇಜಾರಪ್ಪನು ದೇಪನ್ನಾಗ ನಮ್ಮ ಆತ ಹೋರಾಟ ಮಲ್ತ.
ಪ್ರತಿ ಒಂಜಿಗೆ ಪ್ರತಿ ಒಂಜೆಕ್ಲ ಒಡೆ ಮಟ್ಟ ಅಜಲ ಚಳವಳಿ ಜೀವಭಯ ಇತ್ತು ನಿಂಕಲೆ ನಿರಂತರವಾದ ಓಲೋಲ ಅಜಲ ಚಾಕ್ರಿ ಹಾಕೊಂಡು ಅವಳು ಪೋದು ಉಂತಾಯ ಪೊಲೀಸ್ ದಕ್ಲನ್ನ ಎದುರು ಪಾಡೇನ ಊರು ದಕ್ಲನ್ನ ಎದುರು ಪಾಡಂಡ ತಲವಾರು ಪತ್ತಂದು ಇಲ್ಲ ಎದುರು ತಿರುಗಿಯಾರು ಕೆರ್ಪೆ ಬಂಡಾರ ಆ ಅಂಡಲ್ಲ ಪುಟ್ಟಿನ ಮನ್ಸೆ ಏಪಲ ಸೈಪಿನೇ ಪನ್ಪಿನ ಒಂಜಿ ಧ್ಯೇಯ ಉದ್ದೇಶ ದಿವೊಂದು ಇನಿ ಮುಟ್ಟ ಬದುಕೊಂದುಲ್ಲ. ಉಡುಪಿ ಜಿಲ್ಲೆಡು ಒಂಜಾತು ಸರ್ಕಾರಿ ಭೂಮಿ ಕೊರಗ ಸಮುದಾಯಕ್ಕೆ ತೆಗೆದುಂಡು, ಅವು ಕುಶಿತ ವಿಚಾರ. ಆಂಡ ಇಂಕೊಂಚೂರು ಬೇಜಾರದ ವಿಚಾರದ ಪಣ್ಣಗ ಭೂಮಿದ ಚಳವಳಿ ಸಂದರ್ಭಡು ನಮ್ಮ ಮೂಲೆ ತೂಪ ಸುಂದರಣ್ಣಾದ ಮಲ್ಲಿಕಾ ಸುಂದರ ದಿಪ್ಪು, ಕೊಗ್ಗ ರಮೇಶ ದಿಪ್ಪು, ವಿಶ್ವನಾಥರ ದಿಪ್ಪು, ಬಾಲಣ್ಣ ದಿಪ್ಪು, ಮೂಲ ಪೂರ ಮಸ್ತ್ ಜನ ಪುದರ್ ಬಂಡ್ರ ಅಪ್ಪಜಿ. ಆ ಚಳವಳಿಗೆ ಒಂಜಿ ಶಕ್ತಿಯಾದ ಕೊರ್ತಿನ ನಮ್ಮ ಕೋಡಿಕಲ್ಲದ ಇಡೀ ಸಂಘಟನೆ ಹೆಂಗ್ ಗೊತ್ತುಂಟು. ದೇಪನ್ನ ನಮ್ಮ ಬಂಜಿಗೆ ಬಡವದ ಪೊರ್ತಗೆ ಬನ್ನಾಗ ಬಾಲಣ್ಣ ಇತ್ತೆಲ್ಲ ಅನ್ಪೇರು ಎಂಕಲೆಗ್ ನಿಕಲೆ ಎಡ್ಡೆ ಒಣಸು ಕೊರ್ರೆ ತಿರುಜಿ ಆಂಡ ಗಂಜಿಲ ಚಟ್ನಿಲ ನಿಕಲೆ ಏತ್ ಪೊರ್ತು ಬತ್ತನಲ್ಲಿ ಎಂಕಲ್ ಕೊರ್ರೆಗ್ ತಾಯಾರಾದುಲ್ಲ. ಆ ಸಂದರ್ಭ ಎಂಕಲೆಗ್ ಸಾವಿರದ ಒಂಬೈನೂರ ತೊಂಬತ್ತೇಳು ಹಿಡಿದು ಎರಡು ಸಾವಿರದ ಮೂರು ಮುಟ್ಟ ಈ ಕುಡ್ಲದ ಇಡೀ ಸಂಘಟನೆ ಎಂಕಲೆ ಸಪೋರ್ಟ್ ಮಲ್ತೇರು. ಅಂಚಾದ ಯಾನು ಬೊಕ್ಕಲ ಬೊಕ್ಕಲ ಸ್ಮರಣೆ ಮಲ್ತೊಂದು ಈ ಸಂಘಟನೆ ಅಥವಾ ಈ ಚಳವಳಿ ನಮ್ಮ ಜೀವನ ಪರ್ಯಂತ ನಡಪುಣ. ದೇಪನ್ನಾಗ ಒಂಜಿ ಭೂಮಿ ತಿಕ್ಕಂಡು ಪಣ್ಣದ ಉಡುಪಿನಂಚಿನ ಪೊರ್ತುಲತ್ತು ದೇಪನ್ನ ನಮ್ಮ ಶಿಕ್ಷಣ ಏಪ ನಮ್ಮ ನಮ್ಮ ಜವನರು ಪಡೆಯುವುದರೋ ಎನ್ನ ಅನುಭವ ಪ್ರಕಾರ ನಮ್ಮ ಸರಕಾರ ಕೊರ್ಪುಂಡು ಸರಕಾರ ಕೊರ್ಪುಂಡು ಪನ್ಪಿನ ಒಂಜಿ ಮನೋಸ್ಥಿತಿ ಬಿದೇ ಬರಂದೆ ನಮ್ಮ ಏನೇ ಎತ್ತಿನಲ್ಲ ವೈದ್ಯಗೆ ತನ್ನ ಪರಿಸ್ಥಿತಿಗೆ ಪೋಡಾಪುಂಡು. ಅವು ಮಲ್ತಜಿಂದಾಂಡ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಇತ್ತಿನ ಒಂಜಿ ಪತ್ತೊಂಜಿ ಸಾವಿರ ಜನಲ ನಮ್ಮ ಇಂಚನೆ ಕುಲ್ಲುಂಡ ನನ್ನ ಪತ್ತು ವರ್ಷ ಪನ್ನ ಕೊರಗರ್ನ ಪುದರ್ ಮಾತ್ರ ಇಪ್ಪುಂಡು ಅಂಡ ಕೊರಗ ಜನಸಂಖ್ಯೆ ಇಪ್ಪುಜಿ. ಒಂದು ದಯಮಾರ್ತದ ನಿಕ್ಲು ಅರ್ಥ ಮಲ್ತಲ್ಲೆ ಒವೇ ಕಾರಣಗಳ ಭೂಮಿ ಚಳವಳಿ, ಅಜಲು ಚಳವಳಿ, ಶಿಕ್ಷಣ ಚಳವಳಿ ಒಂದು ನಮ್ಮ ಪಾತ್ಯರ ದಿನತ್ತು ಒಂದು ಪೂರ ಯಾನು ಮಲ್ತದೇ ತೀರ್ದಿನಿ. ಶಿಕ್ಷಣಗೋಸ್ಕರ ಬಾರ್ಕೂರದ ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಮುಟ್ಟಲ್ಲ ನಮ್ಮ ಪ್ರಾಯದಕ್ಲನ್ ಪತ್ತಂದು ಪಾದಯಾತ್ರೆ ಮಲ್ತ, ಕಾರ್ಕಳ ಹೊಡೆದು ಉಡುಪಿ ಜಿಲ್ಲೆ ಮುಟ್ಟ ಪಾದಯಾತ್ರೆ ಮಲ್ತೇರು, ಕೆಂಜೂರುಡ್ದು ಉಡುಪಿ ಜಿಲ್ಲೆ ಮುಟ್ಟ ಮಲ್ತೇರು, ಕುಡ್ಲಾಡ್ದು ಉಡುಪಿ ಜಿಲ್ಲೆಗೆ ಬತ್ತೇರು. ಇದು ಇಂದು ಪೂರ ಎಂಕಲ್ನ ಹೋರಾಟದ ಫಲವಾದ ಇನಿ ದಾದನ ನಮ್ಮ ಒಂಜಿ ಒಂಜಿ ಪೊರ್ಲುಡಾನ ನೆಮ್ಮದಿದ ಜೀವನವನ್ನು ಗೆತ್ತೊಂದಿಲ್ಲ. ಐಕ ಪೂರ ಇಡೀ ಸಂಘಟನೆ ಮತ್ತು ಬೊಕ್ಕ ನಮ್ಮ ಹಿರಿಯರನ್ನ ಒಂಜಿ ಮಾರ್ಗದರ್ಶನ ನಮ್ಮ ಇಡಮಟ್ಟ ಕನ್ನಡ ಈತ ಹೊರತು ಈಗ ಅವಕಾಶ ಮತ್ತು ಕೊಡ್ತೀನಿ ದಕ್ಷಿಣ ಕನ್ನಡ ಇಡೀ ಕೊರಗ ಸಂಘಟನೆಗೆ ನಾನು ಧನ್ಯವಾದ ಸಲ್ಲಿಸೋದು. ನನ್ನ ಪಾತ್ರ ಮುಗಿಪುವೆ. ಜೈ.
ಗಂಟೆ ಹಿಡ್ದು ಒಂಜಿ ಗಂಟೆಗೆ ಮುಗಿಪುಡು ಪನ್ಪಿನ ಒಂಜಿ ಆಲೋಚನೆ ಇತ್ತಂಡು. ನಮ್ಮ ಮುಖ್ಯ ಅತಿಥಿ ಬಣ್ಣಗ ತಡ ಹತ್ರ ಅಂತ ಪೊರ್ತಾತಂಡು ಯಾನ್ ಮಸ್ತ್ ಪಾತೆರ್ಜಿ. ಯಾಕಂಡ ನಂಗೆ ಮುಖ್ಯ ಅತಿಥಿ ಆದ ಬತ್ತಿನ ದಿನೇಶ್ ಅಮೀನ್ ಮಟ್ಟು ಪೂರ ವಿಚಾರಲ ನಂಗೆ ಪಂಡೇರು. ಯಾರು ನಮ್ಮನ್ನು ಬಾರಿ ಕೈತಾಡು ತೂತಿನೆಲ್ಲ ಪಂಡೇರು. ನಮ್ಮ ಪೂರ ಕಷ್ಟ ಸುಖ ತೂದು ಇನಿ ಯಾಣನಿಕ್ ದಾಲ ಮಲ್ತಿಜೇನ್ ಪನ್ಪಿನ ಪಾಪ ಪ್ರಜ್ಞೆಲ ಅರೆಗೆ ಪುಟ್ಟುದು ಪಂಡೇರು. ಯಾಣೆ ಅರೆ ಲೆತ್ತೊಂದು ಬರಿಯರ ಪೋತಿನ ಸಂದರ್ಭಡು ಯಾನೆ ಅರೆಗೆ ಒಂಜೀತ್ ವಿಚಾರನು ಯಾನ ಪಂಡೆ. ಓಳ್ಳ ಗಿರಿಜನಕಲು ಅಸ್ಪೃಶ್ಯರತ್ತು ದಕ್ಷಿಣ ಕನ್ನಡ ಬೊಕ್ಕ ಉಡುಪಿ ಜಿಲ್ಲೆಡು ಮಾತ್ರ ಕೊರಗೆರು ಅಸ್ಪೃಶ್ಯರಾದ ಉಳ್ಳೇರು. ಆಯ್ನಡು ಪಡದ ಎಂಕ್ಲೆ ವಿಶೇಷ ಪಿ ವಿ ಟಿ ಜಿ ನೆಲೆಕಟ್ಟಡು ಎಂಕ್ಲೆಗ್ ಒವೇ ಒಂಜಿ ಸರ್ಕಾರದ ಯೋಜನೆಯಲ್ಲಿ ಕೊರ್ಪುಲಕ್ಕ ಸರ್ಕಾರನ ಇರು ಗಮನಿಸ ಸರ್ಕಾರದ ಗಮನ ಸೆಳೆಯುಡು ಪನ್ಪಿನ ವಿಚಾರ ಏನು ಪಾತೆರಿಯೆ. ಆರು ಅರ್ನ ಇಡೀ ಪಾತ್ರಗತೆ ಪಂಡೇರಿ ಯಾನ್ ನಿಕ್ಲ ಜೊತೆಟುಲ್ಲೆ ಬೇತೆ ಬೇತೆ ಮಂತ್ರಿ ನಕ್ಲೇನು ಅಧಿಕಾರಿ ನಕ್ಲೇನು ಸಂಪರ್ಕ ಮಲ್ಪುಗ ಎಂದು ಪಂಡೇರಿ. ಖಂಡಿತವಾದ್ಲ ನಮ್ಮ ಆರ್ನ ಸಲಹೆಯನ್ನು ಗೆತ್ತೊಂದು ನನ್ನ ದುಮ್ಮದ ದಿನಕ್ಲೇಡು ನಮ್ಮ ಆ ಕೆಲಸನ ದಕ್ಷಿಣ ಕನ್ನಡ ಬೊಕ್ಕ ಉಡುಪಿ ಜಿಲ್ಲೆದ ಜಿಲ್ಲಾ ಸಂಘಟನೆಯಲ್ಲಿ ರಡ್ಡು ಜಿಲ್ಲಾ ಸಂಘಟನೆ ಒಟ್ಟಿಗೆ ಸೇರಿದು ಆ ಕೆಲಸ ಮಲ್ಪುಗ ಅಂತ ಪನ್ಪಿನೆಲ್ಲ ಯಾನು ನಿಕ್ಲ ಮಾತೆರ್ಡ ಪಣಿಯರಿಗೆ ಇಷ್ಟ ಮಲ್ಪೆ. ಇನಿ ಈ ಒಂಜಿ ಪರ್ಬ ಮಾತೆರ್ಲ ಪಂತೇರಿ. ಈ ಒಂಜಿ ಪರ್ಬ ಮುಖ್ಯವಾದ ಸಾವಿರ ಸಾವಿರ ವರ್ಷದ ಅಜಲದ ಬಿಡುಗಡೆ ಆಯ್ನ ದಿನಾಚರಣೆ ಇನಿ ಆಚರಣೆ ಮಲ್ಪುನತ ಮೂಲಕ ಎಂಕಲೆ ಈ ಪರ್ಬನ ಮಲ್ತೊಂದುಲ್ಲ. ಸ್ವಲ್ಪ ಮೂಜನೇ ಇಸ್ವಿಡ್ ಆಗಸ್ಟ್ ಹದ್ ಪದಿನೆಂಟನೇ ತಾರೀಕು ದಾನಿ ನಮ್ಮ ನಗರಡು ಕುಡ್ಲದ ಸಿಟಿಟ್ ಪ್ರಥಮ ಬಾರಿಗೆ ಸಾವಿರ ಜನ ಸೇರ್ದು ನಮ್ಮ ಎಂಕಲು ಕೊರಗೆರು ಈ ಜಿಲ್ಲೆದ ಮೂಲ ನಿವಾಸಿಲು ಎಂಕಲೇನು ಶುರುವಾದ ನಿಕಲು ತೆರಿದು ಎಂಕ್ಲೆ ಯೋಜನೆ ಕೊರ್ಲೇನು ಪನ್ಪಿನ ಆ ಒಂಜಿ ನಮ್ಮ ಬೇಡಿಕೆಯನ್ನು ದೀದು ಜಿಲ್ಲಾ ಪಂಚಾಯತ್ ಮುಟ್ಟ ಬಾವುಟ ಜಿಲ್ಲಾ ಪಂಚಾಯತ್ ಮುಟ್ಟ ಮೆರವಣಿಗೆ ಮಲ್ತದ್ದು ನಮ್ಮ ಮನವಿ ಕೊರ್ತ. ಈ ರಡ್ಡು ದಿನ ಆಯ್ತ ಜೊತೆಗೆ ಪೌಷ್ಟಿಕಾಹಾರಗಾದ ಉಡುಪಿ ಜಿಲ್ಲೆಡು ನಲ್ಪತ್ತ ನಾಲ್ಕು ದಿನ ಇರ್ನೂರು ಜನ ಪೊಂಜೋನಕಲು ಪ್ರತಿಭಟನೆ ಕೊಳ್ಳುದು ಇಲ್ಲಿ ಪೌಷ್ಟಿಕಾಹಾರ ಬರೋಡು ನಾಡ ನಿಕ್ಕೆ ಕಾರಣಕರ್ತ ಆಗ್ತಾರೆ. ಅವೇ ಪ್ರಕಾರ ಸ್ವಉದ್ಯೋಗ ಬೋಡದು ನಮ್ಮ ಚಳವಳಿ ಮಲ್ತ ಆಯ್ತ ಒಟ್ಟಿಗೆ ನಮ್ಮ ಇಡೀ ಭೂಮಿ ನಂಗೆ ತಿಕ್ಕೋಡು ಪನ್ಪಿನ ಒಂಜೇ ಒಕ್ಕರಳ ಧ್ವನಿಟ್ಟು ನಮ್ಮ ಭೂಮಿ ಚಳವಳಿ ಮಲ್ತೊಂದುಲ್ಲ. ಆ ಚಳವಳಿ ನನ್ನ ದುಮ್ಮು ಕೊನಡು ನಮ್ಮ ಇನ್ನಿತ ಯುವಜನಕಲು ಆ ಚಳವಳಿ ದುಮ್ಮು ಕೊನಡು ಪನ್ಪಿನ ಆಸೆಯನ್ನು ದಿವಂದ. ಆಯ್ತ ಜೊತೆಗೆ ನಮ್ಮ ಇಡೀ ಚಳವಳಿದ ಒಂಜಿ ಸಾಕ್ಷಿ ಚಿತ್ರವಾದ ನಮ್ಮ ಸಾಕ್ಷಿನ ಹೊರ್ಕೊನೋಡು ಅವೇನು ತೆರೆಯೋಡು ಅವೇನು ನನ್ನ ದುಮ್ಮದ ಜನಕ್ಕೆ ತೆರಿಪೋಡು ಪನ್ಪಿನ ಆಲೋಚನೆ ಒಂದು ಇನಿ ದಕ್ಷಿಣ ಕನ್ನಡ ಜಿಲ್ಲಾ ಸಂಘಟನೆ ಒಂಜಿ ಕೇವಲ ನಾಲ್ಕು ಜನಕ್ಕಲು ಕೊಳ್ಳುದು ಆಲೋಚನೆ ಮಾಡ್ತದೆ. ಇಡೀ ಸಮುದಾಯದ ಒಂಜಿ ಚಿಂತನೆ ಎಂಗ್ಲು ಈ ಒಂಜಿ ಸಾಕ್ಷಿಡು ಎಂಗ್ಲು ದೀತ ಒಂಜಿ ವೇಳೆ ಎಂಗ್ಲ ತಪ್ಪಾದಿತ್ತಂದ್ರೆ ಮಾತೆಲ್ಲ ದಿಕ್ಕಲು ಕ್ಷಮೆ ಕೊರಡು. ಆಂಡ ಇಡೀ ಸಮುದಾಯದ ಬೇನೆ ಬೇಜಾರು ಐತ ಜೊತೆಗೆ ಸಮುದಾಯದ ಸಾವಿರ ವರ್ಷ ಇತಿಹಾಸನ ಒರ್ಪೊಡು ಪನ್ಪಿನ ನೆಲೆಕಟ್ಟಿಡು ಎಂಕ್ಲು ಈ ಒಂಜಿ ಕಾರ್ಯಕ್ರಮ ಆಯೋಜನೆ ಮಲ್ತದ. ಆಯತ ಆಯೋಜನೆ ಮಲ್ತಿನತ ಇನಿ ಅವೇನೆ ಆ ಅನಾವರಣ ಮಲ್ಪರ್ಲ ನಮ್ಮ ಸರ್ ಬರ್ತದೆ. ಅಂಚ ಇನಿ ಯಾನ್ ಮಸ್ತ್ ಪಾತೆರ್ಜಿ, ಸಮಯ ಆತಂಡು, ಒಣಸುಗು ಬಡವಾದ ಅವನೊಂದು ಮಾತೆರೆಗ್ಲ.